ಎಲ್ಲರಿಗೂ ನಮಸ್ಕಾರ. ಇಂದು ಪುರಂದರದಾಸರ ಒಂದು ಕೃತಿ ಅಂಕಿತ ಪುರಂದರ ವಿಠಲ. ಎತ್ತಿಕೊಳ್ಳೆ ಗೋಪಿ ರಂಗನ, ಎತ್ತಿಕೊಳ್ಳೆ ಗೋಪಿ ರಂಗನ, ರಚೆ ಮದಬರಾಯ ನಿಲುವವನಲ್ಲ, ರಚೆ ಮದಬರಾಯ ನಿಲುವವನಲ್ಲ, ಎತ್ತಿಕೊಳ್ಳೆ ಗೋಪಿ ರಂಗನ, ಆ ರಜೆ ಮದಬರಾಯ ನಿಲುವವನಲ್ಲ, ಎತ್ತಿಕೊಳ್ಳೆ ಗೋಪಿ ರಂಗನ, ಎತ್ತಿಕೊಳ್ಳೆ ಗೋಪಿ ರಂಗನ. ಕರ್ಣದ ಮಾಗಾಯಿ ಕದಪಲಿ ಹೊಳೆಯೂತ, ಎಣ್ಣಮಣಿಯ ಕೊರಳಲ್ಲಿ ಒಲಿಯು ಗುರು. ಓ ಕರ್ಣದ ಮಾಗಾಯಿ ಕದಬಲಿ ಹೊಳೆಯೂತ, ಎಣ್ಣೆಮಣಿಯ ಕೊರಳಲ್ಲಿ ಒಲಿಯು ಗುರು. ಚಿನ್ನದ ಬಾಯೊಳು ಅಮೃತವ ಸುರಿಯೂತ, ಚಿನ್ನದ ಬಾಯೊಳು ಅಮೃತವ ಸುರಿಯೂತ, ಬೆಣ್ಣೆ ಹಾಲುಂಬುವನೆಂದು ಬಂದ. ಚಿನ್ನದ ಬಾಯೋಳು ಅಮೃತವ ಸುರಿಯೂತ, ಬೆಣ್ಣೆ ಹಾಲು ಲುಂಬುವನೆಂದು ಬಂದ. ಎತ್ತಿಕೊಳ್ಳೆ ಗೋಪಿ ರಂಗನ, ರಚೆ ಮದಬರಾಯ ನಿಲುವವನಲ್ಲ, ಎತ್ತಿಕೊಳ್ಳೆ ಗೋಪಿ ರಂಗನ. ಅಂಬೆಗಾಲಿ ಕೂತ ತುಂಬಿಯೊಲಿ ಮೊರೆಯೂತ, ಚಂದದಲ್ಲಿ ನಲಿದಾಡುತ್ತ. ಅಂಬೆಗಾಲಿ ಕೂತ ತುಂಬಿಯೊಲಿ ಮೊರೆಯೂತ, ಚಂದದಲ್ಲಿ ನಲಿದಾಡುತ್ತ, ಬಂದು ಸರಳ ನಂದದಿ ಬಾಯಿ ಬಿಡುತ್ತ, ಬಂದು ಸರಳ ನಂದದಿ ಬಾಯಿ ಬಿಡುತ್ತ, ಮುಕುಂದನು ಮೊಲೆಯನುಂಬುವನೆಂದು ಬಂದ, ಮುಕುಂದನು ಮೊಲೆಯನುಂಬುವನೆಂದು ಬಂದ.
ಎತ್ತಿಕೊಳ್ಳೆ ಗೋಪಿ ರಂಗನ. ರಚೆ ಮಾಧವರಾಯ ನಿಲ್ಲುವವನಲ್ಲ, ಎತ್ತಿಕೊಳ್ಳೆ ಗೋಪಿ ರಂಗನ. ಕೊಂದನು ಮೊಲೆಯುಂಬುವನೆಂದು ಬಂದ ದ ಪಟ್ಟಿಯಲ್ಲಿ ಬಾಯ್ತಲೆಯು ಹೊಳೆಯುತ್ತಿದೆ. ಒಂದು ಅಂಬೆಗಾಲು ಕೂತ ತುಂಬಿಯಲು ಮೊರೆಯೂತ ಅರಳದೆ ನಲಿದಾಡುತ್ತ ಬಂದು ಸರಳದಿ ಬಾಯ್ ಬಿಡುತ್ತ ಮುಕುಂದನು ಮೊಲೆಯನೆಂಬುವನೆಂದು ಬಂದಾಗೋ ಎತ್ತಿಕೊಳ್ಳೆ ಗೋಪಿ ರಂಗನ. ರಚೆ ಮಾಧವರಾಯ ನಿಲ್ಲುವವನಲ್ಲ, ರಚೆ ಮಾಧವರಾಯ ನಿಲ್ಲುವವನಲ್ಲ, ಎತ್ತಿಕೊಳ್ಳೆ ರಂಗನ. ಬಿಗಿದ ಪಟ್ಟಿಯಲ್ಲಿ ಬಾಯ್ತಲೆಯೋ ಹೊಳೆಯುತ್ತೀರೇ, ಬಿಗಿದ ಪಟ್ಟಿಯಲ್ಲಿ ಬಾಯ್ತಲೆಯು ಹೊಳೆಯುತ್ತೀರೆ. ಚಿಕುಟದ ಚಿಕುಟುತ ಕೆಡದ ಕೈಯಲ್ಲಿ ಕುಚವ, ಚಿಗುಟುತ ಎಡದ ಕೈಯಲ್ಲಿ ಕುಚವ, ಬಿಗಿದ ಪಟ್ಟಿಯಲ್ಲಿ ಬಾಯ್ತಲೆಯು ಹೊಳೆಯುತ್ತಿದೆ. ಚಿಗುಟಿದ ಎಡದ ಕೈಯಲ್ಲಿ ಕುಚವ, ನಗುತ ನಾಚುತ ಗೋಪಿಯ ಮುಖ ನೋಡುತ್ತ, ನಗುತ ನಾಚುತ ಗೋಪಿಯ ಮುಖ ನೋಡುತ್ತ, ಮಿಗಿನಲ್ಲಿ ನಲಿಯೊಂದುಂಡ ಪುರಂದರ ವಿಠಲ, ಆ ಮಿಗಿನಲ್ಲಿ ನಲಿದುಂಡ ಪುರಂದರ ವಿಠಲ, ಆ ನಗುತ ನಾಚುತ ಗೋಪಿಯ ಮುಖ ನೋಡುತ್ತ, ಆ ನಗುತ ನಾಚುತ್ತ ಗೋಪಿಯ ಮುಖ ನೋಡುತ್ತ ಮಿಗೆ ನಲಿ ನಲಿದುಂಡ ಪುರಂದರ ವಿಠಲ, ನಗೆ ನಲಿ ನಲಿದುಂಡ ಪುರಂದರ ವಿಠಲ, ನಗೆ ನಗೆ ನಲಿದುಂಡ ಪುರಂದರ ವಿಠಲ, ಎತ್ತಿಕೊಳ್ಳೆ ಗೋಪಿ ರಂಗನ. ರಚೆ ಮಾಧವರಾಯ ನಿಲುವವನಲ್ಲ, ರಚೆ ಮಾಧವರಾಯ ನಿಲುವವನಲ್ಲ, ಎತ್ತಿಕೊಳ್ಳೆ ಗೋಪಿ ರಂಗನ. ರಚೆ ಮಾಧವರಾಯ ನಿಲುವವನಲ್ಲ, ರಚೆ ಮಾಧವರಾಯ ನಿಲುವವನಲ್ಲ, ಎತ್ತಿಕೊಳ್ಳೆ ಗೋಪಿ ರಂಗನ, ಎತ್ತಿಕೊಳ್ಳೆ ಗೋಪಿ ರಂಗನ, ಎತ್ತಿಕೊಳ್ಳೆ ಗೋಪಿ ರಂಗನ, ಎತ್ತಿಕೊಳ್ಳೆ ಗೋಪಿ ರಂಗನ. ಹರೇ ಶ್ರೀನಿವಾಸ.